ದಕ್ಷಿಣ ಕನ್ನಡ ಜಿಲ್ಲೆಯ ವೇಣೂರು ಬಾಹುಬಲಿ ಕ್ಷೇತ್ರದಲ್ಲಿ ಹಸನ್ಮುಖಿ ಬಾಹುಬಲಿಗೆ ಮೊದಲ ದಿನದ ಮಹಾಮಸ್ತಕಾಭಿಷೇಕ ಸಂಪನ್ನಗೊಂಡಿದೆ. ದೇಶದ ನಾಲ್ಕು ಏಕಶಿಲಾ ಗೊಮ್ಮಟ ಮೂರ್ತಿಗಳ ಪೈಕಿ ಒಂದಾಗಿರುವ ವೇಣೂರು ಬಾಹುಬಲಿ ಕ್ಷೇತ್ರದಲ್ಲಿ ಹನ್ನೆರಡು ವರ್ಷಗಳಿಗೊಮ್ಮೆ ಮಸ್ತಕಾಭಿಷೇಕ ನಡೆಯುತ್ತದೆ. ಮೂವತ್ತೈದು ಅಡಿ ಎತ್ತರದ ಗೊಮ್ಮಟನಿಗೆ ಎಳನೀರು, ಇಕ್ಷುರಸ, ಕ್ಷೀರ, ಕಲ್ಕಚೂರ್ಣ, ಅರಶಿನ, ಗಂಧ ಮುಂತಾದ ದ್ರವ್ಯಗಳಿಂದ ಅಭಿಷೇಕ ನಡೆಯಿತು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ, ಅಜಿಲ ಸೀಮೆ ಅರಸರಾದ ಪದ್ಮಪ್ರಸಾದ್ ಅಜಿಲರು ಸೇರಿದಂತೆ ಗಣ್ಯಾತೀತರು ಭಾಗಿಯಾಗಿದ್ದರು.
ಒಳ್ಳೆಯದಾದ್ದು. ಇಲ್ಲಿಯ ಬಾಹುಬಲಿ ಮೂರ್ತಿ ಕೂಡ ಎರಡನೇ ಮೂರ್ತಿ ನಮ್ಮ ಜಿಲ್ಲೆಯಲ್ಲಿ, ಕಾರ್ಕಳದಲ್ಲಿ ಮೊದಲು, ಆ ಬಳಿಕ ವೇಣೂರಿನಲ್ಲಿ. ಈಗ ಹನ್ನೆರಡು ವರ್ಷದ ಬಳಿಕ ಮತ್ತೆ ಮಹಾಮಸ್ತಕಾಭಿಷೇಕ ನಡೆಯುತ್ತದೆ. ಮೂರ್ತಿಯ ಗಾತ್ರ ಮತ್ತು ಸಂಪ್ರದಾಯದಿಂದ ಹನ್ನೆರಡು ವರ್ಷಕ್ಕೊಮ್ಮೆ ಮಹಾಮಸ್ತಕಾಭಿಷೇಕ ನಡೆಯುತ್ತೆ ಸಂಕಲ್ಪ ಇದೆ. ಆ ಸಂಕಲ್ಪ ಪ್ರಕಾರ ಸರಿಯಾಗಿ ಹನ್ನೆರಡು ವರ್ಷಕ್ಕೆ ಅದೇ ದಿವಸಕ್ಕೆ ಸರಿಯಾಗಿ ಮಹಾಮಸ್ತಕಾಭಿಷೇಕದ ವ್ಯವಸ್ಥೆಯನ್ನು ಇಲ್ಲಿಯ ಅರಸರಾದ ಡಾಕ್ಟರ್ ಅಜಿಲರು ಮಾಡಿದ್ದಾರೆ. ನಾವೆಲ್ಲ ಸೇರಿಕೊಂಡು ಇದರಲ್ಲಿ ಸಮಾಜದ ಎಲ್ಲ ಬಾಂಧವರು ಸೇರಿಕೊಂಡು ಈ ಕಾರ್ಯಕ್ರಮಕ್ಕೆ ನಾವು ಪಾಲ್ಗೊಂಡಿದ್ದೇವೆ. ನಮ್ಮ ಪುಣ್ಯವನ್ನು ನಾವು ಬಾಚಿಕೊಳ್ತಾ ಇದ್ದೇವೆ. ಇಲ್ಲಿ ವಿಶೇಷವಾಗಿ ಈ ಮೂರ್ತಿಗೆ ಇಂದು ಜಲಾಭಿಷೇಕ ಆದ ಮೇಲೆ ಇಕ್ಷುರಸ, ಆಮೇಲೆ ಹಾಲು, ಆಮೇಲೆ ಅರಶಿನ ಮತ್ತು ಅಕ್ಕಿ ಹುಡಿ ಇತ್ಯಾದಿ ಅಭಿಷೇಕಗಳನ್ನು ಮಾಡಿ ಗಂಧ, ಶ್ರೀಗಂಧ, ಅಷ್ಟಗಂಧ ಎಂಬ ಗಂಧನ ಮಾಡಿ ಹೂವಿನ ಅಲಂಕಾರ ಮಾಡಿ ಆರತಿ ಎತ್ತಿ ಮಾಡ್ತಾರೆ. ಭಾಳ ಜನ ಭಕ್ತರು ಇಲ್ಲಿ ಬಂದಿದ್ದಾರೆ. ಇನ್ನು ಕನಿಷ್ಠ ಆರು ದಿವಸ ಇದು ಇರೋದ್ರಿಂದ ಆರು ದಿವಸಗಳ ಕಾಲ ಕೂಡ ಇದನ್ನು ನೋಡೋ ಅವಕಾಶ ಇದೆ. ನಾನು ಮತ್ತೊಮ್ಮೆ ಎಲ್ಲ ರೀತಿಯಿಂದಲೂ ಯಶಸ್ವಿಯಾಗಿ ನಡೆಸಿಕೊಟ್ಟ ಈ ಸಮಿತಿಯವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಾನು ಕೂಡ ಈ ಪುಣ್ಯಕ್ಷೇತ್ರದಲ್ಲಿ ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಲು ಸಂತೋಷ ಪಡ್ತಾ ಇದ್ದೇನೆ. ಈಗ ಇದರಲ್ಲಿ ನಮ್ಮ ಇಲ್ಲಿಯ ಪದ್ಧತಿ ಅಂತಂದರೆ ಒಂದು ದಿವಸದ ಪೂರ್ತಿ ಕೆಲಸವನ್ನು ಒಂದು ಕುಟುಂಬದವರು ವಹಿಸಿಕೊಳ್ಳುವಂಥದ್ದು. ಹಾಗೆ ಎಲ್ಲ ದಿವಸಗಳ ಅಭಿಷೇಕವನ್ನು ವಹಿಸಿಕೊಂಡು ನಾವು ಕೊನೆಯ ದಿವಸದ ಅಭಿಷೇಕವನ್ನು ಧರ್ಮಸ್ಥಳ ಕ್ಷೇತ್ರದ ವತಿಯಿಂದ ವಹಿಸಿಕೊಂಡಿದ್ದೇವೆ. ಇದಕ್ಕೆ ಕಾರಣ ಅಂತಂದರೆ ಆ ದಿವಸದ ವೆಚ್ಚಗಳು ಮತ್ತು ಆ ದಿವಸ ವಿಶೇಷ ವಿಜೃಂಭಣೆ ಜನ ಅಂತ ಬರೋದರಿಂದ ಕೊನೆಯ ದಿವಸದ ಅಭಿಷೇಕವನ್ನು ನಾವು ವಹಿಸಿಕೊಂಡಿದ್ದೇವೆ. ನಮ್ಮ ಪೂಜ್ಯ ತಂದೆಯವರು ರತ್ನಮ್ಮ ಹೆಗಡೆಯವರು ಕೂಡ ಐವತ್ತ ನಾಲ್ಕನೇ ಇಸ್ವಿಯಲ್ಲಿ ಇಲ್ಲಿ ಮಸ್ತಕಾಭಿಷೇಕವನ್ನು ಮಾಡಿಸಿದರು. ಆ ಬಳಿಕ ನಾನೊಮ್ಮೆ ಮಾಡಿದ್ದು ನನ್ನದು ಎರಡನೇ ಮಹಾಮಸ್ತಕಾಭಿಷೇಕ ಮಾಡಿಸುವಂಥದ್ದು. ಹಾಗಾಗಿ ಶ್ರಾವಕರು ಬಹಳ ಭಕ್ತಿಯಿಂದ ಬಂದಿದ್ದಾರೆ, ಉತ್ಸಾಹಿತರಾಗಿದ್ದಾರೆ. ತಮ್ಮ ಪಾಪಕರ್ಮಗಳನ್ನು ಕರ್ಮ ನಿರ್ಜರ ಅಂತ ಜೈನ ಧರ್ಮದಲ್ಲಿ ಹೇಳ್ತೇವೆ, ಪಾಪಗಳನ್ನು ಕರಗಿಸಿಕೊಳ್ಳುವಂಥದ್ದು ಅಂತ. ಈ ಪಾಪಗಳನ್ನು ಕರಗಿ ಕರಗಿಸಿಕೊಳ್ಳುವುದಕ್ಕೆ ಕಣ್ಣಲ್ಲಿ ಭಗವಂತನ ದರ್ಶನ ಮಾಡ್ತಾ ಅಭಿಷೇಕ, ಒಂದೊಂದು ವರ್ಣದ ಅಭಿಷೇಕ, ಒಂದೊಂದು ವಸ್ತುವಿನ ಅಭಿಷೇಕ ಆದಾಗಲೂ ಕೂಡ ತಮ್ಮಂತ ತೋಯಿಸಿಕೊಂಡು ತಮ್ಮ ಕರ್ಮಗಳನ್ನು ನಷ್ಟ ಮಾಡಿ ಶುದ್ಧಾತ್ಮರಾಗಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಇದೇ ವಿಶೇಷ ಇಲ್ಲಿ.
ಮಾಲಾತೀರ್ಥಕೃತಪ್ರಿಯಂಕರತೋ ದೃಷ್ಟಾಂತಮರ್ಗಶ್ರಿಯ ತಸ್ಯೇಯಂ ಸುಭಗಸ್ಯ ಹಾರತಿಲಭ್ಯ ವರ್ತನ್ಮಸ್ಯ ಸಮೇಶತೋ ವಿನಿಹಿತಾ ಋಗ್ವೇದಿಶಂಕಾಮೃತ ಕುರ್ಮಃ ಶರ್ಮ ಸಮೃದ್ಧಯೇ ಭಗವತಾ ಸ್ಥಾನಂ ಕಲಿಯುಗಂ ಮೋದತೆ ಲೋಕೆ ಕ್ಷೀರೇಣ ಜಾಹ್ನವೀ ಸೇಚಯಾಂ ಸ್ವಾಹಾ.
ವಾಲಗ ಮುಗಿದ ಹಾಗೆ ಸಂಗೀತ ಆಗಲಿ, ಒಳ್ಳೆಯ ಹಾಡುಗಳ ಬಂದ್ ಮಾಡೋದು. ನಿಧಾನಕ್ಕೆ ಹಾಕಿ, ಎರಚುವಾಗ ನಿಧಾನಕ್ಕೆ ಎರಚಿ, ಎಲ್ಲ ಕಡೆಯೂ ಎರಚಿ, ಮುಖಕ್ಕೆ ಎಡ ಮತ್ತು ಬಲಭಾಗದಲ್ಲಿ ಬಾಹುಬಲಿಯನ್ನು ನೋಡಿದ ಹಾಗೆ ಬಹಳ ಸುಂದರವಾಗಿ ಅಕ್ಕಿ ಹಿಟ್ಟಿನ ಅಭಿಷೇಕದಲ್ಲಿ ನಾವು ಕಾಣುವುದು ಸಾಧ್ಯ. ಎಲ್ಲರೂ ಒಟ್ಟಾಗಿ ಹಾಕಿ, ಎಲ್ಲ ಕಡೆ ಆ ಮೋಡದ ಮನೆಯಿಂದ ಭಗವಂತ ಇಣುಕಿದ ಹಾಗೆ, ಅಲ್ಲಿ ದರ್ಶನವನ್ನು ಕೊಟ್ಟ ಹಾಗೆ ಭಾಸವಾಗುವಂತಹ ಒಂದು ಅಭಿಷೇಕ. ನಿಧಾನಕ್ಕೆ ಚೂರ್ಣಗಳೆಲ್ಲ
ಆಕಾಶ ಭೂಮಿಗಳ ಒಂದು ಮಾಡಿ ಇರ್ತಕ್ಕಂಥ ವೇಣೂರಿನ ನಾಮಸ್ತಕ ಬಾಹುಬಲಿಯ ಸಂಸಾರ ಸಾಗರೋದ್ಧಾರಭೂತಂ ಭೂತಗುಣಾಲಯಂ. ಓಂ ಹ್ರೀಂ ಶ್ರೀಂ ಕ್ಲೀಂ.
ಸ್ವಾಮಿಯನ್ನು ಚಿನ್ನದ ವರ್ಣದಲ್ಲಿ ಕಾಣಬೇಕಾದ್ರೆ ಅರಶಿನ ಅಭಿಷೇಕ ಮತ್ತು ಕೇಸರಿ ಅಭಿಷೇಕದಲ್ಲಿ ನೋಡುವುದು ಮಾತ್ರ ಸಾಧ್ಯ. ಈ ಬಾರಿ ಕೇಸರಿಯೊಟ್ಟಿಗೆ ಕಾಶ್ಮೀರಿ ಕೇಸರಿ ಕೂಡ ಸೇರಿಕೊಂಡಿದೆ. ಈ ಮೂರು ಆಯಾಮಗಳಲ್ಲಿ ಜಲಗಂಧಾಕ್ಷತೆ ಪುಷ್ಪವು ಸರಸುದೀಪ ಸುಧೂಪವು ಫಲದಿಂದ ಅರ್ಘ್ಯವ ಎತ್ತುವೆವು. ಹ್ರೀಂ ಕ್ಲೀಂ ಐಂ ನಂ ಗೊಮ್ಮಟೇಶ್ವರ ದುರ್ಬಲೀಶ ಬಾಹುಬಲಿ ಪರಮಜನದೇವಾಯ. ಕೇಸರಿ ಕಲ್ಕಚೂರ್ಣಾಭಿಷೇಕ ಪೂರ್ವಕೇನ ಮಹಾರ್ಘ್ಯಂ ನಿರುಪಾಮಿತಿ ಸ್ವಾಹ. ಶಾಂತಿಂ ಶಾಂತಿದಾರಂ. ಒಂದು ನಿಮಿಷ ವಾಲಕ, ಆನಂತರ ಸಂಗೀತ.